Hello friends, welcome to my Mourya and family YouTube channel. ಇವತ್ತು ಪಿತೃಪಕ್ಷ ಹಬ್ಬಕ್ಕೆ ಕಜ್ಜಾಯ ಮಾಡಿದ್ವಿ. ಹೇಗೆ ಮಾಡಿದ್ವಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಕಜ್ಜಾಯ ಮಾಡೋಕ್ಕಿಂತ ಮೂರರಿಂದ ನಾಲ್ಕು ದಿನ ಮುಂಚೆನೇ ಅಕ್ಕಿನ ಈ ಥರ ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕಾಗುತ್ತೆ. At least minimum forty eight hours ಆದರೂ ನೆನೆಸಿಟ್ಕೋಬೇಕಾಗತ್ತೆ. ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ರೂ ಪ್ರತಿದಿನ ನೀರು ಚೇಂಜ್ ಮಾಡಬೇಕು, ಇಲ್ಲ ಅಂದರೆ ಕಜ್ಜಾಯ ತುಂಬ ಹುಳಿ ಬರೋ ಚಾನ್ಸಸ್ ಇರುತ್ತೆ. ಮೂರ್ನಾಲ್ಕು ದಿನ ಆದಮೇಲೆ ನೀರನ್ನ ಸೋರ್ಲಾಕೊಂಡು ಅಕ್ಕಿನ ಕಾಟನ್ ಬಟ್ಟೆ ಮೇಲೆ ನೆರಳಲ್ಲಿ ಒಣೆ ಹಾಕಬೇಕು. ಒಣೆ ಹಾಕಿದಾದ್ಮೇಲೆ ಇದನ್ನು ಮಿಲ್ ಮಾಡಿಸ್ಕೊಂಡು ಬರಬೇಕು. ಮಿಲ್ ಮಾಡಿಸಿದ್ದಾಯಿತು. ಇವಾಗ ಪಾಕಕ್ಕೆ ರೆಡಿ ಮಾಡ್ತಿದ್ದೀವಿ ನೋಡಿ. ಬೆಲ್ಲ ತೊಗೊಂಡು ಕ್ವಾಂಟಿಟಿ ಎಷ್ಟು ಹಾಕಿರ್ತೀವೋ ಅಕ್ಕಿ ಅಷ್ಟಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋಬೇಕು ಬೆಲ್ಲನ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಟು ಪಾಕ ಬರೋ ಥರ ಬಿಟ್ಟಿದ್ದೀವಿ. ನೋಡಿ, ಪಾಕ ಬಂತು ಅಂತ ನೋಡೋಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪಾಕನ ಒಂದು ಸೈಡ್ಗೆ ಹಾಕೊಂಡು ಮೇಲೆತ್ತಿ ಕೆಳಗಡೆ ಬಿದ್ದರೆ ಟಪ್ ಅಂತ ಸೌಂಡ್ ಬರುತ್ತೆ. ಪಾಕಕ್ಕೆ ಹುರ್ಕೊಂಡಿರೋ ಎಳ್ಳು ಮತ್ತು ಏಲಕ್ಕಿ ಪುಡಿನ ಹಾಕೋಬೇಕು. ಇದ್ರ ಜೊತೆಗೆ ಮಿಲ್ ಮಾಡಿಸಿರೋ ಅಕ್ಕಿ ಹಿಟ್ಟನ್ನು ಹಾಕೊಂಡು ಗಂಟು ಬರ್ದಂಗೆ ಚೆನ್ನಾಗಿ ತಿರುಗಿಸಿದ್ರೆ ಪಾಕ ರೆಡಿ ಆಗುತ್ತೆ. ನೋಡಿ, ಇವಾಗ ಬಾಣಲಿಗೆ ಎಣ್ಣೆ ಬಿಟ್ಟಿದ್ದೀವಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ನೋಡಿ, ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಿದ್ದೀವಿ, ಕಜ್ಜಾಯ ಮಾಡ್ತಿದ್ದೀವಿ. ಬಟ್ಟೆನ ಸ್ವಲ್ಪ ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿಕೊಂಡು ಕಜ್ಜಾಯ ತಟ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಬಿಡುತ್ತೆ ಕೈಗೆ. ನೋಡಿ, ತಟ್ಟಿ ಬಿಟ್ಟಿದ್ದೀವಿ, ಬೇಯ್ತಿದೆ. ನೋಡಿ, ಇವಾಗ ಬಿಸಿ ಬಿಸಿಯಾದ ರುಚಿಯಾದ ಕಜ್ಜಾಯ ರೆಡಿ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.